ಎಸ್ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಇವತ್ತಿನ ದಿನ ವಿನ ಇವತ್ತಿನ ದಿನ ಏನು ಈ ಒಂದು ಚಿಕ್ಕಗೊಲ್ಲಳ್ಳಿ ಗ್ರಾಮದಲ್ಲಿ ಏನು ಧೈರ್ಯ ಚುನಾವಣೆ ನಡೆಯಿತು ಅದರ ಪ್ರಯುಕ್ತ ಜಯಿಸಿ ಜಯಸಿರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ಅದೇ ರೀತಿಯಲ್ಲಿ ಗೆಲ್ಲಿಸಲು ಶ್ರಮ ತೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರು ಹಿರಿಯರು ಆಗ ಊರಿನ ಗ್ರಾಮಸ್ಥರು ನಮ್ಮ ಮುಖಂಡರು ಸುಮಾರು ಜನ ಇದ್ದಾರೆ ಅನಿಸಾಡಿ ಭಾವಿಸಬೇಡಿ ಯಾಕಂದರೆ ಎಲ್ಲ ಯಶು ಹೇಳಲಿಕ್ಕೆ ಆಗೋಲ್ಲ ಬಹುಶಃ ಎಲ್ಲ ನಮ್ಮ ಪಕ್ಷದ ಹಿರಿಯರು ಕಿರಿಯರು ಎಲ್ಲರೂ ಸಹ ತುಂಬ ಶ್ರಮಪಟ್ಟು ಈ ಒಂದು ಚುನಾವಣೆ ಯಾಕಂದರೆ ನೆಕ್ ಟು ನೆಕ್ ಇರ್ತಕ್ಕಂಥ ಒಂದು ಚುನಾವಣೆ ಆ ಚುನಾವಣೆಯನ್ನು ಗೆಲ್ಲಿಸಲಿಕ್ಕೆ ಎಲ್ಲರೂ ಸಹಕಾರ ಒಂದೊಂದು ಓಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲರೂ ಶಕ್ತಿ ಮೀರಿ ಕೆಲಸ ಮಾಡಿ ಒಂದು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ ಮುಖ್ಯವಾಗಿ ನಮಗೆ ಅಲ್ಲಿ ಗೆದ್ದಿರುವುದೊಂದು ಮುಖ್ಯವಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಏನು ಒಂದು ಚುನಾವಣೆ ಬರುತ್ತೆ ನಮ್ಮ ಗಣೇಶ ನಾಗರಾಜನವರ ಒಂದು ಚುನಾವಣೆ ಆ ಚುನಾವಣೆ ಅದೇ ಅಷ್ಟೇ ಇಂಪಾರ್ಟೆಂಟು ಅದಕ್ಕೆ ಒಂದು ಒಂದು ಓಟು ಹೆಚ್ಚಿಗೆ ಈಗ ಬಂದು ಸೇರಿದ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ ಬಹುಶಃ ಏನು ಇವತ್ತು ದಿನ ಈ ಒಂದು ಕಾರ್ಯಕ್ರಮಕ್ಕೆ ಅವಮ ಆಹ್ವಾನ ಮಾಡಿ ಏನ್ ನಾಲ್ಕು ಮಾತು ಮಾತುಗಳು ಲಾಭಿಸ್ತಾ ಎಲ್ರಿಗೂ ಒಂದಿಷ್ಟು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ ಜೈ ಹಿಂದ ಜೈ ಕನ್ನಡ